ನಮಸ್ಕಾರ ಸ್ನೇಹಿತರೆ, ನಿಮ್ಮ ಜೀವನದಲ್ಲಿ ಒಂದು ಪ್ರಶ್ನೆಯನ್ನು ಕೇಳ್ಕೊಳ್ಳಿ. ನಾನು ಒಂದು ಪರ್ಸೆಂಟ್ Winner ಆಗ್ತೀನಾ ಅಥವಾ ತೊಂಬತ್ತೊಂಬತ್ತು ಪರ್ಸೆಂಟ್ ಗುಂಪಿನಲ್ಲಿ ಗೋವಿಂದ ಆಗ್ತೀನಾ ಅಂತೇಳಿ. ತೊಂಬತ್ತೊಂಬತ್ತು ಪರ್ಸೆಂಟ್ ಯುವಕರು ಫೇಲ್ ಆಗ್ತಾರೆ. ಏಕೆ ಗೊತ್ತಾ? ಟ್ಯಾಲೆಂಟ್ ಕೊರತೆ ಅಲ್ಲ, ಲಕ್ ಕೊರತೆ ಅಲ್ಲ, ಆಪರ್ಚುನಿಟಿನೂ ಕೂಡ ಕೊರತೆ ಅಲ್ಲ. ಕೊರತೆ ಇರೋದು ಅವರ ಮೈಂಡ್ ಸೆಟ್, ಅವರ ಡಿಸಿಪ್ಲಿನ್, ಅವರ ಡೈರೆಕ್ಷನ್ ಅಲ್ಲಿ ಕೊರತೆ ಇರೋದು. ಇಂದು ಈ ಐದು ನಿಮಿಷದಲ್ಲಿ ನಿಮ್ಮ ಜೀವನದ ದಿಕ್ಕು ಬದಲಿಸಬಹುದು. ಇದು ಕೇವಲ ಮೋಟಿವೇಶನ್ ಅಲ್ಲ ಸ್ನೇಹಿತರೆ, ಇದು ನಿಮ್ಮ ಜೀವನದ ಟ್ರಾನ್ಸ್ಫಾರ್ಮೇಶನ್ ಆಗಬಹುದು. ನಮ್ಮ ಭಾರತ ದೇಶದಲ್ಲಿ ತೊಂಬತ್ತೊಂಬತ್ತು ಪರ್ಸೆಂಟ್ ಯುವಕರಿಗೆ ಅವರ ಗುರಿಯ ಮೇಲೆ ಅವರಿಗೆ ಸ್ಪಷ್ಟನೆ ಇರೋದಿಲ್ಲ. ಅವರು ಯಾವಾಗ್ಲೂ ಹೇಳ್ತಾರೆ, ಈ ಜೀವನ ಅಲ್ಲಾಗ್ರು ಏನೋ ಒಂದು ಮಾಡ್ಕೊಂಡು ಹೋಗೋಣ ಬಿಡು, ಮುಂದೆ ಏನಾಗುತ್ತೆ ಬಿಡು ನೋಡ್ಕೊಳ್ಳೋಣ, ಹುಟ್ಸಿದ ದೇವರು ಹುಲ್ ಮೇಯ್ಸಲ್ಲ ಅಂತೇಳಿ ಅವರು ಮುಂದೆ ಸಾಕ್ತಾನೆ ಇರ್ತಾರೆ. ಈ ಒಂದು ಆಟಿಟ್ಯೂಡ್ನಿಂದ ಅವರು ಎತ್ತರಕ್ಕೆ ಬೆಳೆಯೋದಿಲ್ಲ. ಗುರಿ ಇಲ್ಲದ ವ್ಯಕ್ತಿ, ಸ್ಟೇರಿಂಗ್ ಇಲ್ಲದ ಕಾರು ಯಾವತ್ತೂ ಕೂಡ ದಂಡಿಗೆ ಹೋಗಿ ಮುಟ್ಟೋದೇ ಇಲ್ಲ. ನಿಮ್ಮ ಗುರಿಯನ್ನ ಬರೆದಿಟ್ಟುಕೊಳ್ಳಿ, ಪ್ರತಿದಿನ ಓದಿರಿ, ಪ್ರತಿದಿನ ಕೆಲಸ ಮಾಡಿರಿ. ನಿಮ್ಮ ಗುರಿ ನಿಮಗೆ ಕ್ಲಾರಿಟಿ ಇತ್ತು ಅಂದ್ರೆ ನಿಮ್ಮ ಜೀವನ ಕೂಡ ನಿಮಗೆ ಕ್ಲಾರಿಟಿ ಸಿಗುತ್ತೆ. ರೀಲ್ಸು, ಮೀಮ್ಸು, ಶಾರ್ಟ್ಸು ಎಲ್ಲವೂ ಕೂಡ ನಿಮ್ಮ ಬ್ರೈನ್ಗೆ ಡೊಪಮೈನ್ ಕೊಡಬಹುದು, ಅಂದ್ರೆ ನಿಮ್ಮ ಮೆದುಳಿಗೆ ಖುಷಿಯನ್ನು ಕೊಡಬಹುದು, ಆದ್ರೆ ನಿಮ್ಮ ಫ್ಯೂಚರನ್ನು ಕಸಿದುಕೊಳ್ಳುತ್ತೆ. ಒಬ್ಬ ನಾರ್ಮಲ್ ಯುವಕರು ಪ್ರತಿದಿನಕ್ಕೆ ಮೂರು ಗಂಟೆ ಸ್ಕ್ರೋಲ್ ಮಾಡ್ತಾರೆ, ಸೋಷಿಯಲ್ ಮೀಡಿಯಾನ ನೋಡ್ತಾರೆ. ಒಂದು ವರ್ಷಕ್ಕೆ ಒಂದು ಸಾವಿರದ ತೊಂಬತ್ತೈದು ಗಂಟೆ ಸ್ಕ್ರೋಲ್ ಮಾಡೋದ್ರೊಳಗೆ ತಮ್ಮ ಸಮಯವನ್ನು ವ್ಯರ್ಥ ಮಾಡ್ತಾರೆ. ನೋ ಪ್ರೋಗ್ರೆಸ್ ಸ್ನೇಹಿತರೆ, ಲೈಫಲ್ಲಿ ಒಂದು ಸಾವಿರದ ತೊಂಬತ್ತೈದು ಗಂಟೆ ಹಾಗೆ ಸುಮ್ಮನೆ ಕಳೆದು ಬಿಡ್ತೀರಾ. ಸ್ಕ್ರೋಲ್ ಮಾಡೋದು ಈಸಿ, ಆದರೆ ಸ್ಕಿಲ್ ಬಿಲ್ಡ್ ಮಾಡೋದು ತುಂಬಾ ಕಷ್ಟ ಸ್ನೇಹಿತರೆ, ನೆನಪಿಟ್ಕೊಳ್ಳಿ. ಅದಕ್ಕಾಗಿ ತೊಂಬತ್ತೊಂಬತ್ತು ಪರ್ಸೆಂಟ್ ಯುವಕರು ಸ್ಕ್ರೋಲ್ ಮಾಡ್ ಒಂದು ಪರ್ಸೆಂಟ್ ಯುವಕರು ಮಾತ್ರ ಬಿಲ್ಟ್ ಆಗ್ತಾರೆ. ನಿಮ್ಮನ್ನು ನೀವು ಕೇಳ್ಕೊಳ್ಳಿ, ನಿಮ್ಮ ಫೋನ್ ನಿಮ್ಮನ್ನು ಕಂಟ್ರೋಲ್ ಮಾಡ್ತಾ ಇದೇನಾ ಅಥವಾ ನೀವು ನಿಮ್ಮ ಫೋನನ್ನು ಕಂಟ್ರೋಲ್ ಮಾಡ್ತಾ ಇದ್ದೀರಾ ಅಂತ ಹೇಳಿ. ಯುವಕರಿಗೆ ದೊಡ್ಡ ಶತ್ರು ಯಾವುದು ಗೊತ್ತಾ? ನಾಳೆ, ಆಮೇಲೆ ಮಾಡ್ತೀನಿ ಅನ್ನೋದು. ನಾಳೆ, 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 ಇದು ನಿಮ್ಮ ಜೀವನದ ದೊಡ್ಡ ಕಳ್ಳ ಸ್ನೇಹಿತರೆ. ನೀವೊಂದು ರೂಲನ್ನು ಮಾಡ್ಕೊಳ್ಳಿ ಸ್ನೇಹಿತರೆ, ಹತ್ತು ಸೆಕೆಂಡ್ ರೂಲ್ ಅಂತೇಳಿ. ಸೊ ಈ ಹತ್ತು ಸೆಕೆಂಡ್ ರೂಲ್ ಅಂದ್ರೆ ನೀವು ಏನನ್ನು ಕೂಡ ಮಾಡಬಹುದು, ಏನ್ ಬೇಕಾದ್ರೂ ಕೂಡ ಮಾಡಬಹುದು. ಸೊ ನಿಮ್ಮ ಒಂದು ಪೇಜ್ ಓದೋದ್ರಲ್ಲಾಗಿರ್ಬೋದು, ಆಟ ಆಡೋದ್ರಲ್ಲಾಗಿರ್ಬೋದು, ಎಕ್ಸಸೈಸ್ ಮಾಡೋದ್ರಲ್ಲಾಗಿರ್ಬೋದು, ಅಥವಾ ನಿಮ್ಮ ಗುರಿಯನ್ನು ಸೆಟ್ ಮಾಡೋದ್ರಲ್ಲಾಗಿರ್ಬೋದು, ಯಾವುದ್ರಲ್ಲೂ ಕೂಡ ಆಗಿರ್ಬೋದು. ಆದ್ರೆ ಯಾವುದನ್ನ ಅನ್ಕೋತಿರಲ್ಲ ಹತ್ತು ಸೆಕೆಂಡಲ್ಲಿ ಶುರು ಮಾಡಬೇಕು. ಈ ಒಂದು ರೂಲನ್ನು ಮಾಡ್ಕೊಂಡ್ರಪ್ಪ ನೀವು ಜೀವನದಲ್ಲಿ ನೆಕ್ಸ್ಟ್ ಲೆವೆಲ್ಗೆ ಹೋಗ್ತೀರಾ ಅಂತೇಳಿ ನಾನು ಹೇಳ್ತೀನಿ. ವೀಕ್ ಮೈಂಡ್ ಸೆಟ್ ಹೇಗಿರುತ್ತೆ ಗೊತ್ತಾ? ಸಣ್ಣ ಸಮಸ್ಯೆ ಬಂದ್ರೂ ಕೂಡ ಹೆದರೋದು, ಜನರು ಟೀಕೆ ಮಾಡಿದ್ರು ಕೂಡ ನೋವುಂಟು ಮಾಡ್ಕೊಳ್ಳೋದು, ಒಮ್ಮೆ ಫೇಲ್ ಆದ್ರೆ ಅಲ್ಲೇ ಡ್ರಾಪ್ ಔಟ್ ಮಾಡ್ಕೊಳ್ಳೋದು. ಆದ್ರೆ ವಿನ್ನರ್ಸ್ ಏನ್ ಮಾಡ್ತಾರೆ ಗೊತ್ತಾ? ಅವರು ಪ್ರತಿದಾಳಿ ಮಾಡ್ತಾರೆ, ಅವರು ಕಲಿತಾರೆ, ಅವರು ಬೆಳೆಯುತ್ತಾರೆ ಸ್ನೇಹಿತರೆ. ಕಂಫರ್ಟ್ ಝೋನಲ್ಲಿರೋರು ವೀಕ್ ಆಗ್ತಾರೆ, ಚಾಲೆಂಜ್ ಝೋನಲ್ಲಿರೋರು ಸ್ಟ್ರಾಂಗ್ ಆಗ್ತಾರೆ. ಯುವಕರ ದೊಡ್ಡ ಸಮಸ್ಯೆ ಏನು ಗೊತ್ತಾ? ಜನ ಏನಂತಾರೆ ಅಂತೇಳಿ. ಸೊ ಜನ ಏನ್ ಯೋಚನೆ ಮಾಡ್ತಾರೆ, ಜನ ನನ್ನ ಬಗ್ಗೆ ಏನ್ ಅನ್ಕೋತಾರೆ ಅನ್ನೋದೇ ಈ ಜನರ ದೊಡ್ಡ ಸಮಸ್ಯೆ ಸ್ನೇಹಿತರೆ. ಆ ಒಂದು ಥಾಟ್ ನಿಮ್ಮ ನೂರು ಕನಸುಗಳನ್ನು ಕೂಡ ಸಾಯಿಸಿಬಿಡುತ್ತೆ. ಜನರ ಮಾತು ನಿಮ್ಮ ಫ್ಯೂಚರ್ ಬಿಲ್ಟ್ ಮಾಡೋದಿಲ್ಲ, ನಿಮ್ಮ ಕೆಲಸ ನಿಮ್ಮ ಫ್ಯೂಚರನ್ನು ಬಿಲ್ಡ್ ಮಾಡುತ್ತೆ. ಜನರ ಮಾತನ್ನ ಕೇಳ್ತೀರಾ ಅಥವಾ ನಿಮ್ಮ ಕೆಲಸದ ಮೇಲೆ ನಂಬಿಕೆ ಇಟ್ಟು ಕೆಲಸ ಮಾಡ್ತೀರಾ? ಎಲ್ಲವೂ ಕೂಡ ನಿಮ್ಮ ಕೈಯಲ್ಲಿರೋದು. ಡಿಗ್ರಿ ಇದ್ರೆ ಜಾಬ್ ಗ್ಯಾರಂಟಿ ಇಲ್ಲ ಸ್ನೇಹಿತರೆ, ಆದರೆ ಸ್ಕಿಲ್ ಇದ್ರೆ ಫ್ಯೂಚರ್ ಗ್ಯಾರಂಟಿ ಇದೆ. ತೊಂಬತ್ತೊಂಬತ್ತು ಪರ್ಸೆಂಟ್ ಯುವಕರ ಹತ್ರ ಡಿಗ್ರಿ ಇದೆ, ಆದರೆ ಒಂದು ಪರ್ಸೆಂಟ್ ಯುವಕರ ಹತ್ರ ಸ್ಕಿಲ್ ಇದೆ. ಈ ಜಗತ್ ಒಂದು ಪರ್ಸೆಂಟ್ ಯುವಕರನ್ನು ಮಾತ್ರ ಹೈರಿಂಗ್ ಮಾಡ್ತಾ ಇದೆ. ಟಾಪ್ ಸ್ಕಿಲ್ಸ್ಗಳಿದಾವೆ, ಇವನೇನಾದ್ರು ನೀವು ಕಲ್ತ್ರಪ್ಪ ಅಂದ್ರೆ ನಿಮ್ಮ ಜೀವನದಲ್ಲಿ ನೆಕ್ಸ್ಟ್ ಲೆವೆಲ್ಗೆ ನೀವು ಬೆಳಿತೀರಾ. Communication, video editing, digital skills, coding, leadership, public speaking, ಮೇಲೆ ಹೇಳಿರುವಂತಹ ಯಾವುದಾದ್ರೂ ಒಂದು ಸ್ಕಿಲ್ಲನ್ನು ನೀವು ಒಂದು ವರ್ಷ ಮಾಸ್ಟರ್ ಮಾಡಿದ್ರಪ್ಪ ಅಂದ್ರೆ ನಿಮ್ಮ ಜೀವನ ನೆಕ್ಸ್ಟ್ ಲೆವೆಲ್ಗೆ ಹೋಗುತ್ತೆ. ಇದನ್ನ ನಾನು ಗ್ಯಾರಂಟಿ ಕೊಡ್ತೀನಿ. ನೀವು ಯಾರ ಜೊತೆ ಇರ್ತೀರೋ ನಿಮ್ಮ ಭವಿಷ್ಯ ಅವರಂತೆ ಆಗತ್ತೆ. ನೀವು ಕಂಪ್ಲೇಂಟ್ ಮಾಡೋವರ ಜೊತೆಗೆ ಇದ್ರೆ ನೀವು ಕೂಡ ಕಂಪ್ಲೇಂಟ್ ಮಾಡ್ತೀರಾ. ನೀವು ಕನಸು ಕಾಣೋವರ ಜೊತೆ ಇದ್ರೆ ನೀವು ಕೂಡ ಕನಸು ಕಾಣ್ತೀರಾ. ನಿಮ್ಮ ಸ್ನೇಹಿತರ ಗುಂಪು ನಿಮ್ಮನ್ನು ಪರಿವರ್ತನೆ ಕೂಡ ಮಾಡಬಹುದು, ಹಾಗೆ ನಾಶವನ್ನು ಕೂಡ ಮಾಡಬಹುದು. ಗಾಸಿಪ್ಸ್ ಮಾಡುವಂಥ ಫ್ರೆಂಡ್ಸ್ನ ಅಲ್ಲೇ ಡ್ರಾಪ್ ಔಟ್ ಮಾಡಿ ಬೆಳವಣಿಗೆ ಮಾಡ್ತಾ ಇರುವಂಥ ಫ್ರೆಂಡ್ಸ್ನ ಅಡಾಪ್ಟ್ ಮಾಡ್ಕೊಳ್ಳಿ. ಸಕ್ಸಸ್ಗೆ ಒಂದು ರೀಸನ್ ಸ್ನೇಹಿತರೆ, ಅದೇ ಡಿಸಿಪ್ಲಿನ್. ಸೋತವರು ಮನಸ್ಥಿತಿಯನ್ನು ಅನುಸರಿಸುತ್ತಾರೆ, ಆದರೆ ವಿಜೇತರು ದಿನಚರಿಯನ್ನು ಅನುಸರಿಸುತ್ತಾರೆ. ಡೈಲಿ ಒಂದು ರೋಟೀನನ್ನು ಇಟ್ಕೊಳ್ಳಿ. ಡೈಲಿ ಒಂದು ಗಂಟೆ ಓದೋದ್ರಲ್ಲಾಗಿರ್ಬೋದು, ಹೊಸ ಸ್ಕಿಲ್ಲನ್ನು ಕಲಿಯೋದ್ರಲ್ಲಾಗಿರ್ಬೋದು, ಮೂವತ್ತು ನಿಮಿಷ ಎಕ್ಸಸೈಸ್ ಮಾಡೋದ್ರಲ್ಲಾಗಿರ್ಬೋದು, ಇಪ್ಪತ್ತು ನಿಮಿಷ ಸೈಲೆನ್ಸ್ ಆಗಿರೋದು, ಅಥವಾ ಎರಡು ಗಂಟೆ ಮೊಬೈಲ್ ಬಿಟ್ಟು ಇರೋದು. ಸೊ ಈ ಥರ ಒಂದು ರೋಟೀನನ್ನು ಮಾಡ್ಕೊಂಡ್ರಪ್ಪ ಅಂದರೆ ನಿಮ್ಮ ಜೀವನದಲ್ಲಿ ಕೂಡ ನೀವು ಯಶಸ್ಸನ್ನು ಕಾಣ್ತೀರಾ ಸ್ನೇಹಿತರೆ. ಕನ್ಸಿಸ್ಟೆನ್ಸಿಗೆ ಒಂದು ಶಕ್ತಿ ಇದೆ ಸ್ನೇಹಿತರೆ, ಈ ಜಗತ್ತನ್ನೇ ಬ್ರೇಕ್ ಮಾಡುವಂಥ ಶಕ್ತಿ. ಫೇಲ್ ಅಂದರೆ ಎಂಡ್ ಅಂತ ಫೀಲಿಂಗಲ್ಲಿ ಇರ್ತಾರೆ ತೊಂಬತ್ತೊಂಬತ್ತು ಪರ್ಸೆಂಟ್ ಜನರು. ಆದರೆ ಸತ್ಯ ಏನು ಗೊತ್ತಾ? Failure is not the opposite of success, failure is the path of the success. ನೀವು ಫೇಲ್ ಆಗ್ತಿದ್ದೀರಾ ಅಂದರೆ ಪರವಾಗಿಲ್ಲ ಸ್ನೇಹಿತರೆ, ಆದರೆ ನೆನಪಿಟ್ಕೊಳ್ಳಿ, ನೀವು ಫೇಲ್ ಆಗ್ತಿದ್ದೀರಾ ಅಂದರೆ ನೀವು ಬೆಳೀತಿದ್ದೀರಾ ಅಂತೇಳಿ ಅರ್ಥ. ಆದರೆ ನೀವೇನು ಮಾಡಲೇ ಇಲ್ಲ ಅಂದರೆ ನೀವು ಬೆಳೆಯೋದು ಇಲ್ಲ, ನೀವು ಫೇಲ್ ಕೂಡ ಆಗೋದಿಲ್ಲ. ಖುಷಿ ಪಡಿ, ನಾನು ಫೇಲ್ ಆದರೆ ನಾನು ಬೆಳೀತಿದ್ದೀನಿ ಅಂತೇಳಿ ಒಂದು ಮನೋಭಾವನೆಯನ್ನು ಇಟ್ಕೊಳ್ಳಿ. ತೊಂಬತ್ತೊಂಬತ್ತು ಪರ್ಸೆಂಟ್ ಜನರು ಹೇಗಿರ್ತಾರೆ ಗೊತ್ತಾ? ದಿನವಿಡೀ ಸ್ಕ್ರೋಲ್ ಮಾಡ್ತಾ ಇರ್ತಾರೆ, ಭಯದಿಂದ ಇರ್ತಾರೆ, ಅವರ ಮೇಲೆ ಅವರಿಗೆ ಡೌಟನ್ನು ಪಡ್ತಾ ಇರ್ತಾರೆ, ಲೇಸಿನೆಸ್ ಇಂದ ಇರ್ತಾರೆ. ಆದರೆ ಒಂದು ಪರ್ಸೆಂಟ್ ಜನರು ಹೇಗಿರ್ತಾರೆ ಗೊತ್ತಾ? ಡಿಸಿಪ್ಲಿನ್ ಇಂದ, ಕನ್ಸಿಸ್ಟೆನ್ಸಿಯಿಂದ ಕೆಲಸ ಮಾಡ್ತಾನೆ ಇರ್ತಾರೆ. ನೀವಿಂದು ಶಿಸ್ತನ್ನು ಆರಿಸಿಕೊಂಡರೆ, ನೀವಿಂದು ಬೆಳವಣಿಗೆಯನ್ನ ಆರಿಸಿಕೊಂಡರೆ, ನೀವಿಂದು ಕ್ರಿಯೆಯನ್ನು ಆರಿಸಿಕೊಂಡರೆ ನಾಳೆ ನೀವು ಒಂದು ಪರ್ಸೆಂಟ್ ಉತ್ತಮರಾಗ್ತೀರಾ. ನಿಮ್ಮ ಭವಿಷ್ಯ ನಿಮಗೆ ಧನ್ಯವಾದ ತಿಳಿಸತ್ತೆ. ಗಂಡ್ಮಕ್ಳಾಗ್ಲಿ ಹೆಣ್ಮಕ್ಳಾಗ್ಲಿ ಯಾರೇ ಆಗಿರಲಿ, ಆದರೆ ಕನಸನ್ನು ದೊಡ್ಡದಾಗಿ ಕಾಣಿರಿ, ಅದರ ಮೇಲೆ ಕೆಲಸ ಮಾಡಿ, ನಿರಂತರವಾಗಿರಲಿ, ಕನ್ಸಿಸ್ಟೆನ್ಸಿ ಅನ್ನೋದನ್ನು ಮರಿಬೇಡಿ. ಸೊ ಇದೇ ಥರ ಇನ್ಸ್ಪಿರೇಷನ್ ಮೋಟಿವೇಶನ್ ವಿಡಿಯೋಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ ಹಿಂದ್.